The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಪೂರ್ಣಿಮಾ ಬೆಳಕಿಲ. ಇವತ್ತು ಈಗಷ್ಟೇ P U C S S L C ಎಕ್ಸಾಮ್ಗಳು ಮುಗಿದ್ದು, ಪಿ ಯು ಸಿ ರಿಸಲ್ಟ್ ಕೂಡ ಬಂದಿದೆ. ಹಾಗೆ ಇದು ಒಂದು ಪರೀಕ್ಷೆಯ ಸಮಯ ಕೂಡ. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ಬೋದು, ಈ ಪರೀಕ್ಷೆ ಹೆಚ್ಚಾಗಿ ಪರೀಕ್ಷೆಯ ಸಮಯದಲ್ಲಿ ನೋಡ್ಬೋದು, ಹೆಚ್ಚಾಗಿ ಮಕ್ಕಳು ರಿಸಲ್ಟ್ಗೆ ಹೆದ್ರಿ, ಪರೀಕ್ಷೆಗಳಿಗೆ ಹೆದ್ರಿ ಆತ್ಮಹತ್ಯೆಗೆ ಶರಣಾಗ್ತಾರೆ. ಮಾನಸಿಕವಾಗಿ ಒಂಥರ ಖಿನ್ನತೆಗೆ ಒಳಪಟ್ಟು ಆತ್ಮಹತ್ಯೆ ಡಿಸಿಷನ್ ತಗೊಂಡ್ಬಿಡ್ತಾರೆ ಸದ್ಯಕ್ಕೆ. ಇಂಥ ಪ್ರಕರಣಗಳು ಯಾಕೆ ಜಾಸ್ತಿ ಆಗ್ತಾ ಇದಾವೆ, ಏನ್ ಕಾರಣ ಇರ್ಬೋದು ಇಂಥ ಪ್ರಕರಣಕ್ಕೆ, ಮಕ್ಕಳಿಗೆ ಯಾವ ತರ ಒತ್ತಡ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಡಿಸ್ಕಷನ್ ಮಾಡ್ಲಿಕ್ಕೆ ಇದ್ದೇವೆ. ಸೊ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಕೋಲಾರ ಜಿಲ್ಲಾ ಮಾನಸಿಕ ಕಾರ್ಯಕ್ರಮದ ಮನೋತಜ್ಞರಾಗಿರುವ ಎಂ ಡಿ ಶ್ರೀನಾಥ್ ಸರ್ ಅವರು. ಸರ್, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಹಾಗೆ ಇನ್ನೊಬ್ಬ ಅತಿಥಿ ಇದ್ದಾರೆ, ಸುವರ್ಣ ಸುರಕ್ಷಾ ಆರೋಗ್ಯ ಟ್ರಸ್ಟ್ ಬೆಂಗಳೂರಿನ ಐಇಸಿ ಕನ್ಸಲ್ಟೆಂಟ್ ಆಗಿರುವಂತಹ ಡಾಕ್ಟರ್ ಸುಲೋಚನಾ ಮೇಡಮ್ ಅವರಿದ್ದಾರೆ. ನಿಮ್ಗೂ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ madam.
Thank you so much madam.
So ನಾವಿವತ್ತು ಇವಾಗ ಇತ್ತೀಚಿನ ದಿನಗಳಲ್ಲಿ ಇವಷ್ಟು ಒಂದೆರಡು ದಿನಗಳ ಹಿಂದಷ್ಟು ಒಂದು ಬ್ಯಾಂಗ್ಳೂರಲ್ಲಿ ಒಂದು ಕೇಸ್ ಆಯ್ತು, ಪ್ರಕರಣ ಆಯ್ತು. ಸೊ ಯಾಕೆ ಇಂಥ ಸಮಯದಲ್ಲಿ ಮಕ್ಕಳು ಇಂಥ ಸಡನ್ ಡಿಸಿಷನ್ ತಗೊಳ್ತಾರೆ, ಏನ್ ಒತ್ತಡ ಇರ್ಬೋದು ಅವ್ರ ಮೇಲೆ ಅಂತ?
ಹಾ ಸೊ ಈಗಂತೂ ಮಕ್ಕಳು ಯಾವ್ದಕ್ಕೆ ಏನ್ ಡಿಸಿಷನ್ ತಗೋತಾರೆ ಅಂತ ಜಡ್ಜ್ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ಸೊ ಪೋಷಕರಾಗ್ಲಿ ಅಥವಾ ಟೀಚರ್ಸ್ ಆಗ್ಲಿ ಎಷ್ಟೇ ಅವ್ರನ್ನ ತುಂಬಾ ನಿಗಾ ಇಟ್ಟು ಅವ್ರನ್ನ ಅಬ್ಸರ್ವ್ ಮಾಡ್ತಿದ್ರು ಕೂಡ, ಸ್ಪೆಷಲಿ ಪರೀಕ್ಷೆಯ ಕಾರಣದಿಂದ ಅಥವಾ ತಾನ್ ಫೇಲ್ ಆಗ್ಬಿಡ್ತೀನಿ ಅನ್ನೋ ಮಾನಸಿಕ ಖಿನ್ನತೆಗೆ ಒಳಗಾಗ್ತಿರ್ತಾರೆ. ಸದಾ ಒಂದ್ ರೀತಿ ಆತ್ಮವಿಶ್ವಾಸದ ಕೊರತೆ ಅಂತ ಹೇಳ್ಬೋದು ಮಕ್ಕಳಿಗೆ. ಹಾಗಾಗಿ ಆ ಅಥವಾ ಎಕ್ಸಾಮ್ ಇಲ್ಲ ಇಲ್ದಲೇ ಇದ್ದಾಗ್ಲೂ ಸಹಿತ ಟೆಸ್ಟ್ಗೆ, ಆಫ್ಟರ್ ಆಲ್ ಮಂತ್ಲಿ ಟೆಸ್ಟ್ ಗಳಿಗೂ ಕೂಡ ಮಕ್ಕಳು ಹೆದ್ರಿ suicide ಮಾಡ್ಕೊಂಡಿರೋ ಪ್ರಸಂಗಗಳು ತುಂಬಾನೇ ನಾವು ನೋಡ್ಬೋದು. ಹಾಗಾಗಿ ಈ ಒಂದ್ ಏಜೇ ಹಾಗೆ ಮ್ಯಾಮ್, ಟ್ವೆಲ್ ಇಂದ ಈ ಸಿಕ್ಸ್ಟೀನ್ ಇಯರ್ಸ್ ಒಳಗಿರೋ ಏನು ಈ ಮಕ್ಕಳು, ಗಂಡ್ ಮಕ್ಳಲ್ಲಿ ಒಂಥರ ಆ ಒಂದು ರೀತಿಯಲ್ಲಿ ಬೇರೆ ತರ ತೆರನಾದ ರೀತಿ ನೀತಿಗಳಿದಾವೆ ಅಂದ್ರೆ suicide ಮಾಡ್ಕೊಳ್ಲಿಕ್ಕೆ. ಆದ್ರೆ ಹೆಣ್ಮಕ್ಳಲ್ಲೇ ಬೇರೆ ರೀತಿ ಇರುತ್ತೆ ಅಂತ ಹೇಳ್ಬೋದು. ಸ್ಪೆಷಲಿ ಈ ಒಂದು ಆ ಏನು S S L C exam ಮುಗ್ದಿದೆ, ತುಂಬಾ ಮಕ್ಕಳುಗಳು suicide ಮಾಡ್ಕೋತಿದ್ದಾರೆ ಅಂತ ಅನ್ಬಿಟ್ಟು ಏನ್ ಈ ಟಾಪಿಕ್ ಇದೆ ಇದಕ್ ಸಂಬಂಧಪಟ್ಟ ಹಂಗೆ ಹೇಳೋದಾದ್ರೆ, ಆ ಈಗಷ್ಟೇ ಒಂದಷ್ಟು ಜನ ಪೋಷಕರನ್ನ ನಮ್ಮ ಸುತ್ತಮುತ್ತ ಒಂದಷ್ಟು ಮಾತುಗಳನ್ನ ನಾವು ಕೇಳ್ತಿರ್ತೀವಿ ಅಥವಾ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ಕೇಳ್ತಾ ಇರ್ತೀವಿ. ಮಕ್ಳು ಎಲ್ಲಾದ್ರೂ ನೀರಿಗೆ ಬಿದ್ಬಿಡ್ತಾರೆ ಅಂತ ಕೆರೆ ಬಾವಿ ಹತ್ರ ಎಲ್ಲ ಕೂಡ ಪೋಷಕರು ಒಂದಷ್ಟು ಬಿಟ್ಟಿರ್ತಾರೆ, ಅಯ್ಯೋ ನನ್ ಮಗ ಆ ಕಡೆ ಹೋಗ್ಬಿಟ್ಟವನು ನೋಡ್ಕೊಳ್ಳಿ ಅಥವಾ ಮಗಳು ಹೋಗ್ಬಿಡ್ತಾಳೆ ನೋಡ್ಕೊಳ್ಳಿ ಅನ್ಬಿಟ್ಟು. ಅಷ್ಟು ಆ ತುಂಬಾ ಆತಂಕದಲ್ಲಿ ಪೋಷಕರು ಬದುಕ್ತಿದ್ದಾರೆ. ಆ ಬಟ್ ನಾವು ಮೋಟಿವೇಟ್ ಮಾಡೋದ್ ಒಂದೇ ಮುಂದಿರುವ ಗುರಿ, ಅಂತ ಮಕ್ಕಳನ್ನ ಅಥವಾ ತುಂಬಾ ಬಳಲ್ತಾ ಇರುವಂತ ಮಕ್ಕಳನ್ನ ಅವರು ಎಲ್ಲಿ ಏನ್ ಮಾಡ್ಕೋತಾರೋ ಅಂತ ಒಂದಷ್ಟು ಸಿಂಪ್ಟಮ್ಸ್ ಗೊತ್ತಾಗೇ ಆಗುತ್ತೆ ಪೋಷಕರಿಗೆ ಅಥವಾ ಟೀಚರ್ಸ್ಗೆ.
ಹ್ಮ್
ಸೊ ತುಂಬಾ ಅವ್ರನ್ನ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿರ್ಬೇಕು, ಆದಷ್ಟು ಟ್ರೈ ಮಾಡ್ಬೇಕು ತಮ್ಮ ತಮ್ಮ ಮಕ್ಕಳ ಕೇರ್ನ ಅವರ ಪೋಷಕರೇ ಮಾಡ್ಬೇಕಲ್ವಾ ಜವಾಬ್ದಾರಿಯಾಗಿ. ಹಾಗಾಗಿ ಆ ಮುಖ್ಯವಾಗಿ ಮನೆಯಿಂದನೇ ಆ ಮಕ್ಕಳಿಗೆ ಒಂದ್ ಒಳ್ಳೆ ವಾತಾವರಣ ನಿರ್ಮಿಸ್ಲಿಕ್ಕೆ, ಯಾವುದೇ ರೀತಿ ಆತರ ಅವ್ರ ಮನಸ್ಸಿಗೆ ಬರ್ಲೇಬಾರ್ದು ಈ ತರದ್ದು suicide ಫೇಲ್ ಆದ್ರೂ ಪರವಾಗಿಲ್ಲ ಮುಂದೆ ಜೀವನ ಇದೆ ಅಂತ ಹೇಳ್ಕೊಡೋ ಲೆವೆಲ್ಗೆ ನಮ್ಮ ಸೊಸೈಟಿ ಕೂಡ ಬದಲಾಗ್ಬೇಕು ಅಂತ ಹೇಳ್ತಾ ಇದ್ದೀನಿ ಮೇಡಮ್.
ಶ್ರೀನಾಥ್ ಸರ್ ಅವರೇ, ಮಾನಸಿಕ ಮಕ್ಕಳೆಲ್ಲ ಈ ತರ ಡಿಸಿಷನ್ ತಗೊಳ್ಳಿಕ್ಕೆ ಮನೆಯವರು ಇಲ್ಲ ಸೊಸೈಟಿ ಕಾರಣ ಮಕ್ಕಳ ಮೇಲೆ ಒತ್ತಡ ಬೀರ್ತಾ ಇದೆ, ಇಲ್ಲ ಮಕ್ಕಳಿಗೆ ತಮ್ಮ ಮೇಲೆ ಆತ್ಮವಿಶ್ವಾಸ ಇಲ್ಲದ ಕೊರತೆ, ಯಾಕೆ ಈ ತರ ಪ್ರಕರಣಗಳು ಜಾಸ್ತಿಯಾಗಿ ಬರ್ತಾ ಇದ್ದಾವೆ?
ಹಾ ಮೇಡಮ್, ಇದು ಏನಾಗಿದೆ ಅಂದ್ರೆ ಪೋಷಕರ ಪಾತ್ರ ತುಂಬಾ ಪ್ರಮುಖ ಆಗಿದೆ, ಪ್ರಮುಖವಾಗಿದೆ. ಆ ಯಾಕೆ ಅಂತಂದ್ರೆ ಈಗ ಟೆಂತ್ ಮಗು ಏಯ್ತಿಗೆ ಬರ್ತಿದ್ದಂಗೆನೆ ಪ್ರೆಷರ್ ಜಾಸ್ತಿ ಆಗುತ್ತೆ ಪೋಷಕರದು. ಸೊ ಇನ್ನ ಒಂದ್ ವರ್ಷ ಅಷ್ಟೇ, ಮುಂದಕ್ಕೆ ನೀನು ಟೆಂತ್ಗೆ ಹೋಗ್ತೀಯಾ, ಟೆಂತ್ ಅಲ್ಲಿ ನಿನ್ಗೆ ಕಷ್ಟ ಆಗತ್ತೆ, ಸೊ ನೋಡು ಅಂತ ಅವಾಗ್ಲಿಂದಾನೇ ಪ್ರೆಷರ್ ಸ್ಟಾರ್ಟ್ ಮಾಡ್ತಾರೆ. ಪ್ಲಸ್ ಪೋಷಕರ ಒಂದು ಬ್ಯುಸಿ ಲೈಫ್ ಏನಿದೆ ಅದ್ರ ಮಧ್ಯೆ ಮಕ್ಕಳಿಗೆ ಟೈಮ್ ಕೊಡೋದು ಕಡಿಮೆ ಆಗ್ತಾ ಇದೆ. ಈ ಟೈಮ್ ಅನ್ನ ಮಕ್ಕಳು ಹೇಗೆ ಯೂಸ್ ಮಾಡ್ತಿದ್ದಾರೆ ಅಂದ್ರೆ ಸ್ಕ್ರೀನ್ ಟೈಮ್ಗೆ ಹೆಚ್ಚಾಗಿ ಬಳಸ್ತಿದ್ದಾರೆ. ಸ್ಕ್ರೀನ್ ಟೈಮ್ ಅಂತಂದ್ರೆ ಮೊಬೈಲ್ ಬಳಕೆ, ಲ್ಯಾಪ್ಟಾಪ್ ಬಳಕೆ, ಸೊ ಈ ತರದ ಒಂದು ಆಕ್ಟಿವಿಟೀಸ್ ಅಲ್ಲಿ ತುಂಬಾ ಚಟುವಟಿಕೆಗಳಲ್ಲಿ ಮಕ್ಕಳು ತುಂಬಾ ಇನ್ವಾಲ್ವ್ ಆಗ್ತಿರೋದ್ರಿಂದ ಆಟೋಮೆಟಿಕಲಿ ನಾವು ಪರ್ ಡೇ ಒಂದು ಮೂರು ನಾಲ್ಕು ಗಂಟೆಗಳ ಕಾಲ ಮೊಬೈಲ್ ನ ನೋಡೋದಾಯ್ತು ಅಂದ್ರೆ ಅವರು ಡೆಫಿನೆಟ್ಲಿ ಒಂದು ತ್ರೀ ಟು ಸಿಕ್ಸ್ ಮಂತ್ಸ್ ಅಲ್ಲಿ ಡಿಪ್ರೆಷನ್ಗೆ ಹೋಗ್ತಾರೆ. ವಿತೌಟ್ ಎನಿ ರೀಸನ್ ಡಿಪ್ರೆಷನ್ಗೆ ಹೋಗೋ ಸಾಧ್ಯತೆಗಳು ತುಂಬಾ ಇರ್ತವೆ. ಸೊ ಅದರ ಮಧ್ಯೆ ಈಗ ನಮ್ಮ ಶಾಲೆಗಳಲ್ಲಿ ಏನ್ ಮಾಡ್ತಾರೆ, ಸ್ಕೂಲ್ಸ್ ಕಾಲೇಜಸ್ ಅಲ್ಲಿ ಏನು ಆನ್ಲೈನ್ ಕ್ಲಾಸಸ್ ಅಂತಾನು ಮಾಡ್ತಾರೆ. ಕೆಲವ ನಾನ್ ನಾನ್ ನೋಡಿರೋ ತರ ಪ್ರೈವೇಟ್ ಸ್ಕೂಲ್ ಕಾಲೇಜುಗಳಲ್ಲಿ ಸಾಟರ್ಡೇಸು ಅವ್ರನ್ನ ಫ್ರೀ ಆಗಿ ಬಿಡೋದಿಲ್ಲ, ಸಂಡೇಸು ಫ್ರೀ ಆಗಿ ಬಿಡೋದಿಲ್ಲ. ಸೊ ಬರ್ಡನ್ ಮೇಲೆ ಬರ್ಡನ್ ಅವ್ರಿಗೆ ಆಗ್ತಾ ಇರುತ್ತೆ. ಇದು ಒಂದು ಅವ್ರಿಗೆ ಕಾರಣ ಆಗಿರುತ್ತೆ ಮೇಡಮ್ ಆತ್ಮಹತ್ಯೆಗೆ ಮೊರೆ ಹೋಗ್ಲಿಕ್ಕೆ. ಆಮೇಲೆ
ಇನ್ನೊಂದು ಸಲ ಅಂದ್ರೆ ಇವಾಗ ಈ ಮಧ್ಯದಲ್ಲೇ ಇನ್ನೊಂದ್ಸಲ ಅಂದ್ರೆ ಆ ಬೇರೆ ಕಂಪೇರ್ ಮಾಡೋದು, ಸಹಪಾಠಿ ಕಂಪೇರ್ ಮಾಡೋದು, ಇಲ್ಲ ಮನೆಯಲ್ಲಿ ನಮ್ದು ಅಣ್ಣ ತಮ್ಮನಿರ್ಬೋದು ಅವ್ರಿಗೆ ಕಂಪೇರ್ ಮಾಡ್ಬೋ ಮಾಡ್ಬೋದು, ಅವರಷ್ಟು ಮಾರ್ಕ್ಸ್ ತಗೊಂಡ ನೀ ಮಾಡ್ತಾ ಇಲ್ಲ ಅಂದ್ರೆ ಎಲ್ರು ಮೆಂಟಾಲಿಟಿ ಬೇರೆ ಬೇರೆ ಇರುತ್ತೆ.
ಎಸ್ ಹ್ಮ್ ಹೌದು,
ಇವಾಗ ಅಕ್ಕ ತಂಗಿದ್ರು ಕೂಡ ಒಬ್ರು ತುಂಬಾ ಕಲಿಯಲಿಕ್ಕೆ ತುಂಬಾ ಹುಷಾರಿರ್ತಾರೆ, ಇನ್ನೊಬ್ರು ಏನಿರಲ್ಲ. ಸೊ ಆಗ ಕಂಪ್ಯಾರಿಸನ್ ಕೂಡ ಮಾಡ್ತಿರೋದು ಇದು ಕೂಡ ಒಂದು ಪ್ರಮುಖ ಕಾರಣವಾಗಿರುತ್ತಾ?
ಆಗ್ಬೋದು ಮೇಡಮ್, ಅದು ಒಂದು ರೀಸನ್ ಏನೆ ಕಾರಣ ಆಗಿದೆ.
ಹ್ಮ್
ಆ ಮುಖ್ಯವಾಗಿ ಏನಂದ್ರೆ ಒಬ್ಬೊಬ್ಬರ ಅಭಿರುಚಿಗಳು ಏನು, ಆಸಕ್ತಿಗಳು ಏನೇನ್ ಇರ್ತವೆ ಎಲ್ಲ ಬದಲಾವಣೆ ಇರುತ್ತೆ. ವ್ಯಕ್ತಿ ಭಿನ್ನತೆಗಳು ಅಂತ ಹೇಳ್ತೀವಿ, ಇಂಡಿವಿಜುವಲ್ ಡಿಫ್ರೆನ್ಸಸ್ ಅನ್ನೋದು ಆ ಪ್ರಮುಖ ಪಾತ್ರ ವಹಿಸುತ್ತೆ ಮೇಡಮ್. ಇದ್ರಲ್ಲಿ ಯಾರೋ ಒಬ್ರು ಸೈನ್ಸ್ ತಗೊಂಡು ಅದ್ರಲ್ಲಿ ಹಂಡ್ರೆಡ್ ಮಾರ್ಕ್ಸ್ ತಗೊಂಡ್ರು ಅಂದ್ರೆ ಎಲ್ಲಾ ಮಕ್ಕಳು ಅದರಲ್ಲೇ ಹಂಡ್ರೆಡ್ ಮಾರ್ಕ್ಸ್ ತಗೋಬೇಕನ್ನೋದೇನಿಲ್ಲ. ಸೊ ಈಚ್ ಚಿಲ್ಡ್ರನ್ ಹ್ಯಾಸ್ ಅವರ ಓನ್ ಇಂಟ್ರೆಸ್ಟ್.
ಮೇಡಮ್, ನಿಮ್ಗೆ ನಾನು ಕೇಳೋದಂತ ಹೇಳಿದ್ರೆ, ಇವಾಗ ಆ ಇಂಥ ಪ್ರಕರಣಗಳಲ್ಲಿ ಮನೆಯವರು ಅಂದ್ರೆ ಮಕ್ಕಳು ಇಂಥ ಡಿಸಿಷನ್ ತಗೊಳ್ಳೋದಾಗಿ ಕಾಲೇಜ್, ಸ್ಕೂಲ್, ಕಾಲೇಜ್ಗಳು, ಶಿಕ್ಷಕರು ಯಾವ ರೀತಿಯಾಗಿ ಕ್ರಮ ಕೈಗೊಳ್ಬೇಕು, ಯಾವ ರೀತಿ ಮಕ್ಕಳನ್ನು ಮೆಂಟಲಿ ಆಗಿ ಪ್ರಿಪೇರ್ ಮಾಡ್ಬೇಕು ಅವ್ರಂತ?
ಆ ಮಕ್ಕಳನ್ನ ಮೊದ್ಲು ಅಬ್ಸರ್ವ್ ಮಾಡ್ಬೇಕಾಗಿರೋದು ತಾಯಿ. ಮನೆಯಲ್ಲಿ ಅಂತ ಬಂದ್ ಬರೋದಾದ್ರೆ ತಾಯಿ ಫಸ್ಟ್. ಆಕೆಯ ಏನು ತಾಯಿ ಅಂದ್ರೇನೆ ದೇವರು ಮೇಡಮ್. ಮಕ್ಕಳು ಅಂದ್ರೆ ಆ ಅವರ ಆಸಕ್ತಿ, ಅಭಿರುಚಿ, ಅವರ ಹತಾಶೆ, ಅವರ ಸಂಕಟ ಎಲ್ಲವೂ ಕೂಡ ತಾಯಿಗ್ ಗೊತ್ತಿರುತ್ತೆ. ಎಜುಕೇಶನ್ ಅಲ್ಲಿ ಹೇಗಿದ್ದಾರೆ ಮಗು, ಮತ್ತೆ ಮನೆಯಲ್ಲಿ ಹೇಗಿರ್ತಾರೆ, ಸ್ಕೂಲಲ್ಲಿ ಹೇಗಿರ್ತಾರೆ, ಎಲ್ಲವನ್ನು ಕೂಡ ಆಕೆ ಹೇಳ್ಕೊಡ್ಬೇಕು. ನಿನ್ಗೆ ಎಕ್ಸಾಮ್ ನಾಳೆಯಿಂದ ಅನ್ಬೇಕಾದ್ರೆ ಈಗ್ಲೇ ಹೇಳ್ಕೊಡೋದಲ್ಲ. ಏನು ಮಗು ಟೆಂತ್ ಸ್ಟ್ಯಾಂಡರ್ಡ್ ಅಥವಾ ಒಂದು ಅವಧಿ, ಯಾವ ಅವಧಿಯಲ್ಲಿ ಈಗ ಟೆಂತ್ ಆಗಿರ್ಬೋದು, ನೈನ್ತ್ ಆಗಿರ್ಬೋದು, ಮೊದ್ಲಿಂದನೇ ಚಿಕ್ಕ ಮಕ್ಕಳಿಂದನೇ ತಾಯಿ ತನ್ನ ಮಕ್ಕಳಿಗೆ ಹೇಳ್ತಾ ಹೋಗ್ಬೇಕು. ಒಂದಷ್ಟು ಮೋಟಿವೇಶನಲ್ ಆಗಿ ಹೀಗ್ ಬೆಳಿಬೇಕು ನೀನು, ಎಕ್ಸಾಮ್ ಹತ್ರ ಬಂದಾಗ ಯಾವುದೇ ರೀತಿ ಪ್ರಿಪರೇಷನ್ ಮಾಡ್ಕೋಬೇಡ, ಮೊದಲಿಂದಲೂ ಅಭ್ಯಾಸ ಮಾಡ್ಕೋ, ಅವತ್ತಿನ ಪಠ್ಯಕ್ರಮಗಳನ್ನ ಅವತ್ತನ್ನೇ ಅಭ್ಯಾಸ ಮಾಡೋದನ್ನ ರೂಢಿ ಮಾಡ್ಕೋ, ಈ ತರ ಒಂದು ಬೆಸ್ಟ್ ಪ್ರಾಕ್ಟೀಸ್ ಗಳನ್ನ ಹೇಳ್ಕೊಡ್ತಾ ಇರ್ಬೇಕು ತಾಯಿ. ಹಾಗೇನೆ ತಂದೆ ಅಥವಾ ಅಜ್ಜ ಅಜ್ಜಿ ಎಲ್ರು ಆ ಮಗುವಿಗೆ ನಾವಿದ್ದೇವೆ, ನಿನ್ನ ಫ್ಯೂಚರ್ ಅಲ್ಲಿ ನಿನ್ ಡೆವಲಪ್ಮೆಂಟ್ಸ್ ನಾವು ಹಿಂದೆ ಇದ್ದೇ, ನಿಮ್ ನಿನ್ನ ಬೆನ್ ಹಿಂದೆ ಇರ್ತೇವೆ, ಹಾಗಾಗಿ ನೀನ್ ಆದಷ್ಟುನು ಒಂದ್ ಒಳ್ಳೆ ಆತ್ಮವಿಶ್ವಾಸ ರೂಢಿಸ್ಕೊಂಡು ಮುಂದೆ ಹೋಗು ಅಂತ ಆ ಮನೆಯಲ್ಲಿ ಫಸ್ಟ್ ಅದಕ್ಕೆ ಪೂರಕವಾದ ವಾತಾವರಣವನ್ನ ನಿರ್ಮಿಸ್ಕೊಡ್ಬೇಕು ಮಗು ಎಜುಕೇಶನ್ ತಕ್ಕ ಹಂಗೆ. ಎಕನಾಮಿಕಲಿ ಚೆನ್ನಾಗಿರೋ ಫ್ಯಾಮಿಲೀಸ್ ಆದ್ರೆ ಒಂದ್ ಒಳ್ಳೆ ರೂಮು ಮತ್ ಒಂದ್ ಒಳ್ಳೆ ಸ್ಟಡಿ ಟೇಬಲ್ ಆಗಿರ್ಬೋದು ಅಥವಾ ಬೆಳಕು ಎಲ್ಲ ಎಲ್ಲ ವ್ಯವಸ್ಥೆನೂ ಮಾಡ್ಕೊಟ್ಟಿರ್ತಾರೆ ಮಗುಗೆ.
ಹ್ಮ್.
ಆದ್ರೆ ಆ ತುಂಬಾ ಬಿಲೋ ಪಾವರ್ಟಿ ಲೈನ್ ಅಲ್ಲಿರೋ ಮಗುಗೆ ಆತರ ಆಗಲ್ಲ. ಹಾಗಾಗಿ ನಮ್ಮ ಆರ್ಥಿಕ ವ್ಯವಸ್ಥೆ ಕೂಡ ಅದಕ್ಕೆ ಕಾರಣ ಆಗುತ್ತೆ. ಮಗು ಎಲ್ಲೋ ಒಂದ್ ಮೂಲೆಯಲ್ಲಿ ಓದ್ಕೊಳುತ್ತೆ, ಅದಕ್ ಜಾಗನೇ ಇರೋದಿಲ್ಲ ಅಂತ ಟೈಮಲ್ಲಿ ಅದು ಮಾನಸಿಕ ಖಿನ್ನತೆಗೊಳಗಾಗುತ್ತೆ ಮಗು. ಹಾಗಾಗಿ ಕಂಪೇರ್ ಮಾಡ್ಕೋತಾ ಇರುತ್ತೆ. ಅದು ಗವರ್ಮೆಂಟ್ ಸ್ಕೂಲಲ್ಲಿ ಬೇರೆ.
ಆದ್ರೆ ಮ್ಯಾಮ್, ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಮುಂಚೆ ಇಷ್ಟೊಂದು ಇರ್ಲಿಲ್ಲ. ಯಾಕಂತ ಹೇಳಿದ್ರೆ ಮುಂಚೆ ಕೂಡ ಬಡತನದಿಂದ ಬಂದ ಮಕ್ಕಳು ಎಷ್ಟೋ ಜನ ಇದ್ದಾರೆ.
ಹೌದು
ಆದ್ರೆ ಮುಂಚೆ ಈ ತರ ಮನಸ್ಥಿತಿ ಇರ್ಲಿಲ್ಲ.
ಹೌದು
ಆದ್ರೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಿದೆ. ಯಾಕಂತ ಹೇಳಿದ್ರೆ ಒಂದು ಕಾಂಪಿಟೇಷನ್ ಇರ್ಬೋದು, ಕಂಪ್ಯಾರಿಸನ್ ಅಂಡ್ ಕಾಂಪಿಟೇಷನ್ ಇವಾಗ ತುಂಬಾ ಇದೆ.
ಹೌದು
ಸೊ ಅದು ಕೂಡ ಮಕ್ಕಳ ಮೇಲೆ ಒತ್ತಡ ಬೀಳ್ಬೋದು ಅಂತ
ಖಂಡಿತ ಹೌದು ಮೇಡಮ್, ಹೌದು ಹೌದು.
ಬೀಳ್ಬೋದು.
ಅಕ್ಕಪಕ್ಕದ ಮನೆ ಮಕ್ಕಳು ಹಂಡ್ರೆಡ್ಗೆ ಔಟ್ ಆಫ್ ಹಂಡ್ರೆಡ್ ತೆಗೆದ್ರೆ ತನ್ ಮಗ ನೈಂಟಿ ತೆಗೆದ್ರು ಸಹಿಸಲ್ಲ ಆಕೆ. ತಾಯಿನೇ ಬೈತಾರೆ, ಆ ಪಕ್ಕದ ಮನೆ ಮಗು ಅಷ್ಟು ತೆಗ್ದಿದೆ, ನೀ ಯಾಕೆ ಇಷ್ಟ್ ಕಮ್ಮಿ ತೆಗ್ದಿದ್ಯಾ, ನಾನು ಹೆಂಗ್ ತಲೆ ಎತ್ಕೊಂಡು ಓಡ್ಲಿ ಅಂತ ಅನ್ಬಿಟ್ಟು. ತುಂಬಾ ಸೊಫಿಸ್ಟಿಕೇಟೆಡ್ ಆಗಿರೋ ಮದರ್ಸ್ ಆದ್ರೆ, ಅಯ್ಯೋ ನಾನು ನನ್ ಪಾರ್ಟಿಗೆ ಹೋಗಿದ್ದೆ, ಆ ಲಕ್ಷ್ಮಮ್ಮ ಅವ್ರ ಮಗ ನೈಂಟಿ ಏಟ್ ತೆಗ್ದಿದ್ದ, ನೀನ್ ಯಾಕೋ ನೈಂಟಿ ತೆಗ್ದಿದೀಯಾ ಅಂತ ಅನ್ಬಿಟ್ಟು ತುಂಬಾನೇ ಸ್ಟ್ರೆಸ್ ಮಾಡ್ತಾರೆ ಆ ಮಗುಗೆ. ಸಖತ್ ಮಗು ಬೇಜಾರಾಗುತ್ತೆ, ಇನ್ನೇನ್ ರಿಸಲ್ಟ್ ಬರ್ ಬಂದ್ಬಿಡ್ತಿದೆ, ನನ್ ಮಾರ್ಕ್ಸ್ ಕಮ್ಮಿನೇ ಅಂತ ಅನ್ಬಿಟ್ಟು ಮಗುಗೆ ಎಲ್ಲಿ ಆತಂಕ ಸ್ಟಾರ್ಟ್ ಆಗುತ್ತೋ ಅವಾಗ ಹೆಂಗಾದ್ರು ಮಾಡಿ ನಾನು suicide ಮಾಡ್ಕೊಳಕ್ ಏನೇನ್ ಮಾಡ್ಕೊಂಡ್ಲಿ, ಎಲ್ಲಿ ಹಗ್ಗ ತಗೊಂಡ್ಲಾ ಅಥವಾ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಅಥವಾ ಯಾವ ಕೆರೆ ಬಾವಿ, ಇದೇ ಒಂದು ಮಗು ಆಲೋಚನೆ ಮಾಡ್ತಾ ಮಾಡ್ತಾ ಅದ್ ಹಂಗೇನೆ ಅದು ಕಂಪ್ಲೀಟ್ ಆಗಿ ಒಂಟಿಯಾಗಿ ಬಿಟ್ಬಿಟ್ರಂತೂ ಆ ಮಗುನ ಯಾರು ಕೇರ್ಲೆಸ್ ಆಗಿ ತುಂಬಾ ಮಗು ಕಡೆ ಕಾನ್ಸಂಟ್ರೇಟ್ ಮಾಡ್ಲಿಲ್ಲ ಅಂದ್ರೆ ಖಂಡಿತ ಮಗು ಏನಾದ್ರೂ ಒಂದು ದುರಂತ ಮಾಡ್ಕೊಳುತ್ತೆ. ಅದಂತೂ ನೋಡ್ತಾ ಇದೀವಿ. ಹಾಗೆ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ಅಂತ ಇದೆ, ಅದ್ರ ಒಂದು ವರದಿ ಪ್ರಕಾರ ತುಂಬಾ ಜನ ಮಕ್ಕಳು ಪರೀಕ್ಷೆ ಭಯದಿಂದನೇ ಹೆಚ್ಚಾಗಿ ಡೆತ್ ಆಗ್ತಿರುವಂತ ಸಿಚುವೇಶನ್ ಇತ್ತೀಚಿನ ಒಂದು ಹತ್ತು ವರ್ಷಗಳಿಂದ ಇತ್ತೀಚೆಗೆ ಜಾಸ್ತಿ ಆಗ್ತಿದೆ ಅಂತ ಕೂಡ ಆ ಒಂದು ಬ್ಯೂರೋ ರಿಪೋರ್ಟ್ ಕೂಡ ಹೇಳ್ತಾ ಇದೆ ಮೇಡಮ್. ಇಂತಹ ಸಿಚುಯೇಷನ್ ಅಲ್ಲಿ ಸೊ ನಾವು ಮಾಡ್ಬೇಕಾಗಿರೋದಿಷ್ಟೇ, ಮಗುವಿನ ಚಲನವಲನಗಳನ್ನ ಆದಷ್ಟು ನಾವು ಅಬ್ಸರ್ವ್ ಮಾಡ್ತಿರ್ಬೇಕು. ಸ್ಪೆಷಲಿ ಟೆಂತ್ ಕ್ಲಾಸ್ ಮಕ್ಕಳನ್ನ. ಯೂಶುವಲಿ ಪಿ ಯು ಮಕ್ಕಳು ಹಾಗ್ ಮಾಡ್ಕೊಳಲ್ಲ, ಅಥವಾ ಇನ್ನೇನ್ ಪ್ರೌಢಾವಸ್ಥೆ ಅಥವಾ ಪ್ರೌಢ ಶಿಕ್ಷಣದ ಮಕ್ಕಳು, ಸ್ಪೆಷಲಿ ಟೆಂತ್ ಕ್ಲಾಸ್ ಮಕ್ಕಳನ್ನ ಹೆಚ್ಚು ನಾವು ಕಾನ್ಸಂಟ್ರೇಟ್ ಮಾಡ್ಬೇಕು. ಅದ್ ನೈನ್ತ್ ಕಂಪ್ಲೀಟ್ ಆದ ತಕ್ಷಣನೇ ಇನ್ನೇನು ಟೆಂತ್ ಸ್ಟಾರ್ಟ್ ಆಗುತ್ತೆ ಅನ್ನೋ ಆರಂಭಿಕ ದಿನಗಳಿಂದಲೇ ಮಗುವಿಗೆ ಹೆಚ್ಚು ನಾವು ಏನು ಒಂದು ಮಾರಲ್ ಎಜುಕೇಶನ್ ಕೂಡ ಕೊಡ್ಬೇಕು.
Okay
ಏನು ಫಾರ್ಮಲ್ ಎಜುಕೇಶನ್ ಜೊತೆಗೆ ಒಂದು ಮೊರಾಲಿಟಿಯನ್ನ ಹೇಳ್ಕೊಡುವಂಥದ್ದು, ತುಂಬಾ ಕಾನ್ಫಿಡೆನ್ಸ್ ಲೆವೆಲ್ ನ ಹೆಚ್ಚು ಮಾಡುವಂತ ನಿಟ್ಟಿನಲ್ಲಿ ಪೋಷಕರು, ಶಾಲೆ ಅಥವಾ ಸುತ್ತಮುತ್ತಲಿನ ವಾತಾವರಣ, ನೈಬರ್ಸ್ ಆಗಿರ್ಬೋದು, ಎಲ್ಲರೂ ಆ ಮಗುಗೆ ಸಾಥ್ ಕೊಟ್ಟಾಗ ಮಾತ್ರ ಸ್ವಲ್ಪ ಹೆಚ್ಚು ಬೇರೆ ಮಕ್ಕಳಿಗಿಂತ ಟೆಂತ್ ಅನ್ನ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿರುವಂತ ಮಕ್ಕಳಿಗೆ ಹೆಚ್ಚು ನಾವು ಕಾನ್ಸಂಟ್ರೇಟ್ ಮಾಡಿ ಆ ಮಗುವಿನ ಕೇರ್ ಕಡೆ ನಾವು ಹೆಚ್ಚು ಗಮನ ಕೊಟ್ಟಾಗ, ಸ್ಪೆಷಲಿ ಇನ್ನ ಹುಡುಗಿರಾದ್ರೆ ಆ ಸ್ವಲ್ಪ ಎಕ್ಸಾಮ್ ಟೈಮ್ಗಳಲ್ಲಿ ಆ ಒಂದು ಪೀರಿಯಡ್ಸ್ ಪ್ರಾಬ್ಲಮ್ ಅಥವಾ ಮತ್ತೆ ಇನ್ನ ಅನೇಕ ತರದ ಪ್ರಾಬ್ಲಮ್ಸ್ ಇರುತ್ತೆ, ಅಥವಾ ಲೈಂಗಿಕ ದೌರ್ಜನ್ಯದ ಸಮಸ್ಯೆ ಅಂತ ಟೈಮಲ್ಲಿ ಸ್ಪೆಷಲಿ ಹೆಣ್ಮಕ್ಳು ಟೆಂತ್ ಕ್ಲಾಸ್ ಮಕ್ಳು ತುಂಬಾನೇ ಬಳಲ್ತಾ ಇರ್ತಾರೆ. ಮಾರ್ಕ್ಸ್ ಸ್ವಲ್ಪ ಕಮ್ಮಿ ಬಂತು ಅಂದ್ರೆ ಅಯ್ಯೋ ನನ್ಗೆ ಹಿಂಗಾಗ್ಬಿಟ್ಟಿತ್ತು, ಲೈಂಗಿಕ ದೌರ್ಜನ್ಯ ಅಥವಾ ಆ ತರದ್ದೇನಾದ್ರೂ ಅದು ಆ ತುಂಬಾನೇ ನೀವೇ ನೋಡ್ಬೋದು ಪೇಪರ್ಗಳಲ್ಲಿ ಅಥವಾ ಮೀಡಿಯಾಗಳಲ್ಲೆಲ್ಲ ಬರ್ತಾನೆ ಇರುತ್ತೆ. ಅಂತ ಸಂದರ್ಭದಲ್ಲೂ ಎರಡನ್ನೂ ಟ್ಯಾಲಿ ಮಾಡ್ಕೊಂಡು ಆ ಮಗು ತುಂಬಾ ಕನ್ಫ್ಯೂಸ್ ಆಗ್ಬಿಟ್ಟು ಹೆಣ್ಮಕ್ಳು ಅದಕ್ಕೆ ಕೂಡ suicide ಮಾಡ್ಕೊಳ್ಳುವಂತದ್ದು ಕೂಡ ತುಂಬಾ ಉದಾಹರಣೆಗಳು ನಮ್ ಕಣ್ ಮುಂದಿದೆ. ಹಾಗಾಗಿ ಹೆಣ್ಮಕ್ಳಲ್ಲೇ ಬೇರೆ ತರದ ಸಮಸ್ಯೆಗಳು, ಗಂಡ್ಮಕ್ಳಲ್ಲೇ ಬೇರೆ ತರದ ಸಮಸ್ಯೆಗಳು ಕ್ರಿಯೇಟ್ ಆಗಿ, ಆ ಸೊ ಅವಾಗ್ಲೇ ಡಾಕ್ಟರ್ ಶ್ರೀನಾಥ್ ಹೇಳ್ದಂಗೆ ಒಂದು ಇಂಡಿವಿಜುವಾಲಿಟಿನೇ ಬೇರೆ ತರ ಇರುತ್ತೆ. ಅವರವರ ಕೆಲವೊಂದು ವೈಯಕ್ತಿಕ ಕಾರಣಗಳಿಗೆ ಈ ತರ suicide ಆಗುವಂತದ್ದು ನಾವು ನೋಡ್ಬೋದಾಗಿರುತ್ತೆ. ಆದಷ್ಟು ನಾವು ಮುಂದಿನ ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು, ಅವ್ರಿಗೆ ಉಜ್ವಲ ಭವಿಷ್ಯ ಕೊಟ್ಟು ಒಂದ್ ಒಳ್ಳೆ ಹಂತಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತ ಈ ಮೂಲಕ ಹೇಳ್ತಾ ಇದ್ದೇನೆ.
okay ma'am. ಓಕೆ ಶ್ರೀನಾಥ್ ಸರ್ ಅವರೇ, ಇವಾಗ ಮಕ್ಕಳಿಗೆ ಈ ಈ ಒಂದು ಮಕ್ಕಳು ಮಾನಸಿಕ ಖಿನ್ನತೆಯಿಂದ ಬಳಲ್ತಿದ್ದಾರೆ ಅಂತ ಹೇಗೆ ಗೊತ್ತಾಗದಂದ್ರೆ, ಆ ಮಕ್ಳಿಗೆ ಸಡನ್ ಸಡನ್ ಆಗಿ ಡಿಸಿಷನ್ ತಗೊಳಕ್ ಬರುತ್ತಾ suicide ಮಾಡ್ಕೋಬೇಕು ಅಂತ, ಇಲ್ಲ ಅವ್ರು ಪ್ರಿಪೇರ್ ಆಗಿರುತ್ತಾರ ಅದಕ್ಕೆ ಒಂದು ಮಾನಸಿಕವಾಗಿ ಇಷ್ಟು ದಿನದಲ್ಲಿ ಅಂದ್ರೆ ಏನೋ ಅದ್ರ ಬಗ್ಗೆನೇ ಆಲೋಚನೆ ಮಾಡ್ಕೊಂಡಿರ್ತಾರ, ಹೇಗೆ ಯಾವ ರೀತಿ ಅವರು ಆ ಈ ತರ ಸಡನ್ ಆಗಿ suicide ಮಾಡ್ಕೋಬೇಕು ಅಂತ ಡಿಸಿಷನ್ ತಗೊಳ್ತಾರೆ? ಹೇಗೆ ನಾವು ಮಾನಸಿಕವಾಗಿ ಮಕ್ಕಳು ಒತ್ತಡಕ್ಕೊಳಗಾಗಿದ್ದಾರೆ, ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಾರೆ ಅಂತ ಹೇಗ್ ಕಂಡುಹಿಡಿಬೋದು ನಾವು?
ಮೇಡಮ್, ಮುಖ್ಯವಾಗಿ ಆತ್ಮಹತ್ಯೆ ಅನ್ನೋದು ಒಂದು ಹಠಾತ್ ಪ್ರವೃತ್ತಿ ಅಂತೂ ಅಲ್ವೇ ಅಲ್ಲ. ಒಂದು ಆತ್ಮಹತ್ಯೆ ಹಿಂದೆ ಇಪ್ಪತ್ತು ಬಾರಿ ಅಟೆಂಪ್ಟ್ಸ್ ಇರ್ತವೆ, ಇಪ್ಪತ್ತು ಅಟೆಂಪ್ಟ್ಸ್ ಇರಬಹುದು.
ಯೋಚನೆ.
ಒಂದು ಆತ್ಮಹತ್ಯೆ ಯಶ ಯಶಸ್ವಿ ಆತ್ಮಹತ್ಯೆ ಹಿಂದೆ ಇಪ್ಪತ್ತು ಆತ್ಮಹತ್ಯೆಯ ಒಂದು ಅಟೆಂಪ್ಟ್ಸ್ ಇರುತ್ತೆ.
ಹ್ಮ್
ಮುಖ್ಯವಾಗಿ ನಾವು ಹೇಗೆ ಅವ್ರನ್ನ ಕಂಡುಹಿಡಿಬೋದು ಅಂದ್ರೆ, ಅವ್ರಿಗೆ ಮಿನಿಮಮ್ ಅಂದ್ರು ಒಂದು ಹದಿನೈದು ದಿವಸಕ್ಕಿಂತ ಹಿಂದೆ ಅವರು ಆ ಲೋನ್ಲಿ ಆಗಿ ಕೂತ್ಕೊಳ್ಳೋದು, ಒಂಟಿತನ ಒಂಟಿತನದಿಂದ ಕೂತ್ಕೊಳ್ಳೋದು, ನಿರಾಶವಾದದಿಂದ ಮಾತನಾಡೋದು, ಯಾವ್ದ್ರಲ್ಲೂ ಆಸಕ್ತಿ ಇರೋದಿಲ್ಲ, ವೈಯಕ್ತಿಕ ಸ್ವಚ್ಛತೆ ಇರೋದಿಲ್ಲ. ಈ ಲಕ್ಷಣಗಳೇನಾದ್ರೂ ಕಂಡು ಬಂದಾಗ ನಮ್ಮ ಪೋಷಕರು ನಾವ್ ಏನ್ ಮಾಡ್ತೀವಿ ಅಂದ್ರೆ, ಆ ಒಬ್ರು ಯಾರಾದ್ರೂ ಮಾನಸಿಕ ಆರೋಗ್ಯ ಪ್ರೊಫೆಷನಲಿಸ್ಟ್ ಯಾರ ಇರ್ತಾರೆ ಅವ್ರ ಹತ್ರ ಕರ್ಕೊಂಡು ಹೋಗೋದಿಲ್ಲ. ಯಾಕೆ ಅಂದ್ರೆ ನಮ್ಮ ಸುತ್ತಲೂ ಸಮಾಜ ಹಂಗಿದೆ. ಸೊ ಸ್ಟಿಗ್ಮಾ ಅಂಡ್ ಡಿಸ್ಕ್ರಿಮಿನೇಷನ್ ಅನ್ನೋದೇನಿದೆ ತುಂಬಾನೇ ಇದೆ ನಮ್ಮಲ್ಲಿ. ಯಾರೋ ಒಬ್ರು ಸೈಕಾಲಜಿಸ್ಟ್ ನ ಮೀಟ್ ಮಾಡಿದ್ವಿ ಅಂದ್ರೆ, ಓ ಅವ್ರಿಗೇನೋ ತಲೆ ಕೆಟ್ಟಿದೆ, ಆ ಅದಕ್ಕೆ ಕರ್ಕೊಂಡು ಹೋದ್ರು.
ಮೆಂಟಲ್
ಸೊ ಈ ಈ ಭಾವನೆ ಅನ್ನೋದು ಆ, ನಮ್ ಸುತ್ತಲೂ ಜನರಲ್ ತುಂಬಾನೇ ಇದೆ. ಬಟ್ ನಾನ್ ಇದ್ರ ಮೂಲಕ ಹೇಳೋದೇನಪ್ಪಾ ಅಂತಂದ್ರೆ, ಒಬ್ಬ ಸೈಕಾಲಜಿಸ್ಟ್ ನಾಗ್ಲಿ ಅಥವಾ ಸೈಕ್ಯಾಟ್ರಿಸ್ಟ್ ನಾಗ್ಲಿ ಮೀಟ್ ಮಾಡಿದೀವಿ ಅಂದ್ರೆ ನಮ್ಮನ್ನ ನಾವು ಡಿ ಏನು ಡಿಮೋಟಿವ್ ಮಾಡ್ಕೊಳ್ಳೋದಲ್ಲ, ನಮ್ಮಲ್ಲಿ ಇರುವಂತ ಶಕ್ತಿನ ಇನ್ ಸ್ವಲ್ಪ ಎನ್ಲೈಟ್ ಮಾಡ್ಕೊಳ್ಳೋಕೋಸ್ಕರ ನಾವು ಒಬ್ರ ಸಹಾಯ ಕೇಳ್ತಿದೀವಿ ಅನ್ನೋದಷ್ಟೇನೆ ಇದರ ಕಾನ್ಸೆಪ್ಟ್. ಆ ಈ ಹಿಂದೆಲ್ಲ ಈಗ್ಲೂ ಸಹ ನಮ್ಮ ಹಳ್ಳಿಗಳ ಕಡೆಗೆ ನೋಡಿದ್ವಿ ಅಂದ್ರೆ, ಹಳ್ಳಿಗಳ ಕಡೆಗೆ ಪೂರ್ತಿ ಆ ಸ್ಕಿಜೋಫ್ರೆನಿಕ್ ಹೈಲಿ ಆ ಸಿಂಪ್ಟಮ್ಸ್ ಇರೋಂತ ಸ್ಕಿಜೋಫ್ರೆನಿಕ್ ಪೇಷಂಟ್ಸ್ ಅಷ್ಟನ್ನೇ ಸೈಕ್ಯಾಟ್ರಿಸ್ಟ್ ನೋಡ್ಬೇಕು, ಸೈಕಾಲಜಿಸ್ಟ್ ಮಾತನಾಡ್ಬೇಕು ಅನ್ನೋದು ಇರತ್ತೆ. ಸೊ ಆ ಭಾವನೆ ಇಲ್ದೇರ ಯಾರಾದ್ರೂ ಒಬ್ಬ ಆ ಮಾನಸಿಕ ಆರೋಗ್ಯ ಕಾರ್ಯಕರ್ತರನ್ನ ಮೀಟ್ ಮಾಡೋದು ಬಹಳ ಮುಖ್ಯವಾಗುತ್ತೆ ಮೇಡಮ್ ಇದ್ರಲ್ಲಿ. ಸೊ ಆಗ್ಲೇ ನಾನು ಹೇಳ್ದಾಗೆ ಸಿಂಪ್ಟಮ್ಸ್ ಹೇಳದ್ನಲ್ವಾ, ಯಾವ್ದ್ರಲ್ಲೂ ಆಸಕ್ತಿ ಇಲ್ಲದೆ ಇರೋದು, ಆ ಊಟ ನಿದ್ರೆ ಸರಿಯಾಗಿ ಮಾಡದೇ ಇರೋದು, ವೈಯಕ್ತಿಕ ಸ್ವಚ್ಛತೆ ಇಲ್ಲದೆ ಇರೋದು.
ಇದು ಅದೇ ಇದು ಏನಂತ ಹೇಳಿದ್ರೆ, ಇವಾಗ ಈ ಅಕಾಡೆಮಿಕ್ ಒತ್ತಡ ಯಾಕೆ ಬರ್ತದೆ ಮಕ್ಕಳಿಗೆ, ಯಾಕೆ ಬರ್ಬೇಕು ಅವರಿಗೆ? ಅದನ್ನ ಯಾಕೆ ಅವರು ಅಂದ್ರೆ ಒಂದು ಚಾಲೆಂಜ್ ಆಗಿ ತಗೊಳ್ಳಲ್ಲ, ಯಾಕೆ ಕಷ್ಟ ಅಂತಾರೆ ಅನಿಸ್ತದೆ ಅವರಿಗೆ? ಏನ್ ಕಾರಣ ಇರ್ಬೋದು?
ಹೈಲಿ ಚಾಲೆಂಜ್ ಆಗಿ ತಗೊಳ್ಳೋ ಅಂತವ್ರನ್ನೇ suicide ಕಮಿಟ್ ಆಗ್ತಾರೆ.
ಹಾ
ಒಂದು ಈಗ ಏ ಅಟ್ ಎನಿ ಕಾಸ್ಟ್ ನಾನು ಇದನ್ನ ಮುಗಿಸ್ಲೇಬೇಕು, ಮಾಡೇ ಮಾಡ್ತೀನಿ, ಸೊ ಆ ಕಾನ್ಫಿಡೆನ್ಸ್ ಅಂತಾರೋ ಓವರ್ ಕಾನ್ಫಿಡೆನ್ಸ್ ಅಂತಾರೋ ಅದು ಗೊತ್ತಿಲ್ಲ. ಸೊ ಅಂತವ್ರನ್ನೇ ಸೂಸೈಡ್ಗೆ ಕಮಿಟ್ ಆಗೋದು ಮೇಡಮ್. ಆತ್ಮಹತ್ಯೆಗೆ ಪ್ರಚೋದನೆ ಆಗುವಂತ ಅಂಶಗಳು ಅವೇನೆ ಮುಖ್ಯವಾಗಿ. ಯಾಕೆ ಅಂತಂದ್ರೆ ಫೇಲ್ ಆಗೋರು ಯಾರು suicide ಮಾಡ್ಕೊಂಡಿರಲ್ಲ. ನಾವು ಸುಮಾರು ಪ್ರಕರಣಗಳನ್ನ ನೋಡಿದಾಗ ನಾಳೆ ರಿಸಲ್ಟ್ ಇದೆ, ಆ, ನಾಳೆ ಅವ್ರನ್ನ ನೋಡಿದ್ರೆ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿರ್ತಾರೆ, ಹಿಂದಿನ ದಿವಸ suicide ಮಾಡ್ಕೊಂಡಿರ್ತಾರೆ.
ಹೌದು, ತುಂಬಾ ಕೇಸ್ ಆಗಿದಂತದ್ದು. ಹೌದು.
ಈ ತರದ ಘಟನೆಗಳು ತುಂಬಾನೇ ಇದೆ.
ಸೊ ಹಾಗಾಗಿ ಆ ಯಾರಾದ್ರೂ ಒಬ್ಬ ಮಾನಸಿಕ ಆರೋಗ್ಯ ಕಾರ್ಯಕರ್ತರು ಯಾರು ಇರ್ತಾರೆ, ಸೈಕ್ಯಾಟ್ರಿಸ್ಟ್ ಇರ್ಬೋದು, ಸೈಕಾಲಜಿಸ್ಟ್ ಇರ್ಬೋದು, ಸೋಷಿಯಲ್ ವರ್ಕರ್ ಇರ್ಬೋದು, ಎನಿ ಕೌನ್ಸಿಲರ್ ಇರ್ಬೋದು, ಆಪ್ತ ಸಮಾಲೋಚಕರು ಅಂತ ಹೇಳ್ತೀವಿ, ಎಜುಕೇಶನ್ ಕೌನ್ಸಿಲರ್ಸ್ ಅಂತ ಇಡೀ ಆ, ಈಗ almost class one commercial schools ಅಲ್ಲೆಲ್ಲ, ಕಾರ್ಪೊರೇಟ್ ಸ್ಕೂಲ್ಸ್ ಅಲ್ಲೆಲ್ಲ ಇರ್ತಾರೆ ಎಜುಕೇಶನ್ ಕೌನ್ಸಿಲರ್ಸ್ ಅಂತ. ಸೊ ಅವ್ರ ಮುಖಾಂತರ ಒಂದ್ಸರ್ತಿ ಆಗಾಗ ಅವ್ರನ್ನ ಮಾನಿಟರ್ ಮಾಡಿಸೋದು ಬಹಳ ಉತ್ತಮ. ಟೆಂತ್ ಬಂದಾಗ ಮುಖ್ಯವಾಗಿ ಏನಂದ್ರೆ ಮಕ್ಕಳಲ್ಲಿ ಆಂಗ್ಸೈಟಿ, ಎಕ್ಸಾಮ್ ಆಂಗ್ಸೈಟಿ ಬಂದಾಗ, ಆತ ಆತಂಕ ಬಂದಾಗ ಅವ್ರು ಓದಿದ್ದು ನೆನಪಲ್ಲಿ ಇದ್ದಿದ್ದು ಎಲ್ಲವೂ ಮರ್ತೋಗುತ್ತೆ. ಸೊ ಆ ಆಂಗ್ಸೈಟಿನ ಕ್ಲಿಯರ್ ಮಾಡ್ಕೊಳ್ಳೋ ಅಂತ ಸ್ಟೆಪ್ಸ್ ಅನ್ನ ಮಕ್ಕಳು ತಗೊಳ್ಬೇಕಾಗುತ್ತೆ ಎಕ್ಸಾಮ್ ಟೈಮ್ ನಲ್ಲಿ. ಮುಖ್ಯವಾಗಿ ಹೇಗೆ ಅಂದ್ರೆ, ಫಾರ್ ಎಕ್ಸಾಂಪಲ್, ಆ ಓದಿದ್ದನ್ನ ಪದೇ ಪದೇ ಇದ್ ಮಾಡೋದು, ಮತ್ತೆ ಸುತ್ತಲೂ ಇರೋರೆಲ್ಲ ಬರೀ ಓದು ಓದು ಅಂತ ಅವ್ರಿಗೆ ಪ್ರೆಷರೈಸ್ ಮಾಡೋದು, ಒತ್ತಡವನ್ನ ಹಾಕೋದು ಅಲ್ದಿರ ಅವ್ರ ಶೆಡ್ಯೂಲ್ ನಲ್ಲಿ ಅವ್ರಿಗೆ ಆದ ನಿಯಮಿತ ವ್ಯಾಯಾಮ, ಒಂದೊಳ್ಳೆ ಊಟ. ಒಳ್ಳೆ ಊಟ ಅಂದ್ರೆ ಎಕ್ಸಾಮ್ ಸಮಯದಲ್ಲಿ ಊಟನೂ ಸಹ ಒಂದು ಮುಖ್ಯ ಅಂಶ ಆಗತ್ತೆ. ಊಟ ಆ ಟೈಮ್ಗೆ ಆಯಿಲಿ ಫುಡ್ ಅಲ್ದಿರ, ಹೆವಿ ಬಾಡಿಗೆ ಹೆವಿ ಅನ್ಸೋ ಫುಡ್ ಅಲ್ದಿರ, ಬಾಡಿಗೆ ಡಿಹೈಡ್ರೇಟ್ ಆಗದೆ ಇರುವಂತ ಆಹಾರ ಪದಾರ್ಥಗಳು ಏನಿದೆ, ಆ ದ್ರವ ದ್ರವದ ರೂಪದಲ್ಲಿ ಜ್ಯೂಸ್, ಫ್ರೂಟ್ ಜ್ಯೂಸ್ ಆಗಿರ್ಬೋದು, ಮತ್ತೆ ಆ, ಒಳ್ಳೆ ಆಹಾರ ಅವರ ದೇಹಕ್ಕೆ, ಮಗು ದೇಹಕ್ಕೆ ಏನು ಒಗ್ಗುತ್ತೆ ಆ ತರದ ಆಹಾರವನ್ನ ತಂದೆ ತಾಯಿಗಳು ಸ್ವಲ್ಪ ಮಾನಿಟರ್ ಮಾಡ್ಬೇಕಾಗುತ್ತೆ.
ಸರ್, ಇವಾಗ ಏನಂತ ಹೇಳಿದ್ರೆ ಮಕ್ಕಳನ್ನ ಪ್ರೋತ್ಸಾಹಿಸ್ಬೇಕು ತಂದೆ ತಾಯಿ ಅವ್ರು. ಅದ್ ಬಿಟ್ಟು ಅಷ್ಟು ಮಾರ್ಕ್ಸ್ ತಗೋಬೇಕು, ನೀನ್ ಇಷ್ಟೇ ಮಾರ್ಕ್ಸ್ ತಗೋಬೇಕು, ಕಂಪ್ಯಾರಿಸನ್ ಮಾಡೋದು ಅದು ಕೂಡ ಮಕ್ಕಳಿಗೆ ಪ್ರಾಬ್ಲಮ್ ಆಗುತ್ತೆ. ಅವ್ರಿಗೆ ಏನ್ ಅನ್ಸುತ್ತೆ, ಓಕೆ ನಾನು ನನ್ನ ಅಪ್ಪ ಅಮ್ಮನ ಆಸೆ ಈಡೇರಿಸ್ಲಿಲ್ಲಲ್ಲ ಅಂತ ಬೇಜಾರಾಗಿ ಕೆಲವು ಮಕ್ಕಳು ರಾಂಗ್ ಡಿಸಿಷನ್ ತಗೊಳ್ತಾರೆ. ಆತ್ಮಹತ್ಯೆ ಅಲ್ಲದೆ ಕೆಲವೊಂದು ಮನೆ ಬಿಟ್ಟು ಓಡಿ ಹೋಗೋದು ಕೂಡ ನಾವು ನೋಡಿದ್ದೇವೆ ತುಂಬಾ ಪ್ರಕರಣಗಳು.
ಹೌದು.
ಎಕ್ಸಾಮ್ ಬರುವಾಗ ಓಡಿ ಹೋಗೋದು ತುಂಬಾ ಕೇಸಸ್ ಆಯ್ತು, ಈ ತರ ಓಡಿ ಹೋಗೋದು ಮಕ್ಕಳುಗಳೆಲ್ಲ. ಆ ಸೊ ಅಂತ ಇಂಥ ಸಮಯದಲ್ಲಿ ಏನ್ ಹೇಳ್ಬೋದು ಸರ್, ಪೇರೆಂಟ್ಸ್ ಅವ್ರು ಯಾವ ರೀತಿ ಆ ಮಕ್ಕಳ ಮೇಲೆ ಆ ಇದು ಜವಾಬ್ದಾರಿ ತಗೋಬೇಕು, ಯಾವ ರೀತಿ ಮಕ್ಕಳನ್ನ ಪ್ರೋತ್ಸಾಹ ಮಾಡ್ಬೇಕು ಅವರು, ಪೇರೆಂಟ್ಸ್ಗೆ ಏನ್ ಹೇಳ್ ಹೇಳ್ತೀರಾ?
ಆ ಮುಖ್ಯವಾಗಿ ಪ್ರೋತ್ಸಾಹ ಮಾಡೋ ರೀತಿ ಹೇಗಿರ್ಬೇಕು ಅನ್ನೋದನ್ನ ಪೇರೆಂಟ್ಸ್ ಆಗ್ಲಿ, ಟೀಚರ್ಸ್ ಆಗ್ಲಿ, ಅವರ ಸುತ್ತಲಿನ ಪರಿಸರ ಯಾರು ಇರ್ತಾರೆ ಅವ್ರನ್ನ ಮಾನಿಟರ್ ಮಾಡುವಂತವ್ರು, ಅವ್ರನ್ನ ನೋಡುವಂತವ್ರು, ಮೇಲ್ವಿಚಾರಣೆ ಮಾಡುವಂತವ್ರು ಯಾರು ಇರ್ತಾರೆ ಅವ್ರು ತಿಳ್ಕೊಬೇಕು. ಹೇಗೆ ಪ್ರೋತ್ಸಾಹ ಮಾಡಿದ್ರೆ, ಈಗ ನಾವು ಅನ್ಕೊಳ್ತೀವಿ ಜನರಲಿ, ನಾವು ಥಿಂಕ್ ಮಾಡೋದೇನಂದ್ರೆ, ಏ ನೋಡು ಅವನು ಅವನನ್ನ ರೋಲ್ ಮಾಡ್ಲಾಕ್ ತೋರ್ಸಿದ್ರೆ ಯಾರೋ ಒಬ್ಬ ಔಟ್ ಆಫ್ ಔಟ್ ಮಾಡಿರ್ತಾನೆ ಅಥವಾ ಒಂದ್ ಒಳ್ಳೆ ಜಾಬ್ ಅಲ್ಲಿ ಇರ್ತಾರೆ, ಸೊ ಅಂತವ್ರನ್ನ ತೋರಿಸಿ ನೋಡು ಅವರು ಒಳ್ಳೆ ಜಾಬ್ ಅಲ್ಲಿ ಇದಾರೆ, ನೀನು ಚೆನ್ನಾಗ್ ಓದಿದ್ರೆ ಅಥವಾ ಕಂಪೇರ್ ಮಾಡ್ಕೋ ಅವ್ರಿಗೆ, ಅವ್ರು ಯಾವ ರೀತಿ ಓದಿದ್ರು. ಸೊ ಪದೇ ಪದೇ ಒಂದೇ ವಿಚಾರವನ್ನ ಅವ್ರ ಮೇಲೆ ಪ್ರೆಷರೈಸ್ ಮಾಡ್ತಾ ಇದ್ರೆ ಅದು ಸಹ ಸ್ವಲ್ಪ ಆತ್ಮಹತ್ಯೆಗೆ ಲೀಡ್ ತಗೊಳುತ್ತೆ ಮೇಡಮ್. ಸೊ ಹಾಗಾಗಿ ಅವರ ಡೈಲಿ ಶೆಡ್ಯೂಲ್ ಏನಿದೆ ಆ ಶೆಡ್ಯೂಲ್ ನಲ್ಲಿ ಓದ್ಬೇಕಾಗಿರೋ ಏನು ಅವಧಿ ಎಷ್ಟು, ಅದರ ಜೊತೆಗೆ ನಿಯಮಿತ ವ್ಯಾಯಾಮ ಎಷ್ಟು ಮಾಡಬೇಕು, ಮತ್ತೆ ಪರೀಕ್ಷೆ ಅವಧಿಯಲ್ಲಿ ಮಕ್ಕಳು ನಿದ್ದೆಗೆಟ್ಟು ಓದುವಂಥದ್ದು ಸುಮಾರು ಇರ್ತವೆ. ಅಂದ್ರೆ ಫೋರ್ ಫೈವ್ ಅವರ್ಸ್ ಅಷ್ಟೇನೆ ನಿದ್ದೆ ಆಗುತ್ತೆ. ಮಿನಿಮಮ್ ಏಟ್ ಅವರ್ಸ್ ನಿದ್ದೆ ಆಗ್ಬೇಕು. ಎಂಟು ಗಂಟೆಗಳ ಅವಧಿ ಕಂಪ್ಲೀಟ್ ಮಕ್ಕಳು ನಿದ್ದೆ ಮಾಡಬೇಕು ಎಕ್ಸಾಮ್ ಸಮಯದಲ್ಲಿ. ಯಾಕೆ ಅಂತಂದ್ರೆ ನಾವು ಏನೇ ಓದಿದ್ರು ಆ ನಮ್ಮ ಸ್ಮೃತಿ ಪಟಲದಲ್ಲಿ ನೆನಪಿನ ಶಕ್ತಿಯಲ್ಲಿ ಕೂತ್ಕೊಳ್ಬೇಕಂದ್ರೆ ನಮ್ಮ ದೇಹಕ್ಕೆ ಮತ್ತೆ ಮೆದುಳಿಗೆ ವಿಶ್ರಾಂತಿ ಬಹಳ ಮುಖ್ಯವಾಗಿದೆ.
ಹೌದು.
ಸೊ ಹಾಗಾಗಿ ಆ ನಿದ್ರೆ ಚೆನ್ನಾಗಾಗಿರ್ಬೇಕು, ಮತ್ತೆ ನಿಯಮಿತ ವ್ಯಾಯಾಮ ಇರ್ಬೇಕು. ಆ ಇಷ್ಟು Maintain ಮಾಡ್ಕೊಂಡ್ರೆ ಅವರ ಪರೀಕ್ಷೆಗೆ ಅವರು ಸಿದ್ಧತೆ ಮಾಡ್ಕೊಳ್ಬೋದು.
Okay okay sir. ಓಕೆ ಸರ್, ಕೊನೆಯದಾಗಿ ಮೇಡಮ್ ಅವರೇ, ನೀವೇನ್ ಹೇಳಿಕ್ಕೆ ಇಷ್ಟಪಡ್ತೀರಾ? ಯಾವ ರೀತಿ ಅಕಾಡೆಮಿಕ್ ಅಲ್ಲಿ ಅವರು ಶಿಕ್ಷಕರು, ಟೀಚರ್ಸ್ಗಳು ಯಾವ ರೀತಿ ತಗೋಬೇಕು?
ಸ್ಪೆಷಲಿ ಶಾಲೆಗಳಲ್ಲಿ ಮಗುವನ್ನ ಯಾವುದೇ ರೀತಿ ನಿಂದನೆಗೆ ಒಳಪಡಿಸ್ದಲೇನೆ ಆ ಮಗು ಎಲ್ಲರನ್ನೂ ಒಂದೇ ತರ ನೋಡ್ಬೇಕು. ಏನು ಯೂನಿಫಾರ್ಮ್ ಯಾತಕ್ ಹಾಕ್ತಿವಿ? ಸಮಾನತೆಯ ತತ್ವವನ್ನ ಸಾರ್ಲಿಕ್ಕೆ. ಹಾಗೇನೆ ಎಲ್ಲಾ ಮಕ್ಕಳು ಒಂದೇ. ತಮ್ಮ ಶಾಲೆಯಲ್ಲಿ ಯಾವ ಮಗುನು ದೊಡ್ಡದಲ್ಲ, ಯಾವ ಮಗುನು ಚಿಕ್ಕದಲ್ಲ, ಎಲ್ಲರ I Q level ಕೂಡ ಒಂದು ಡಿಫ್ರೆಂಟ್ ಇರ್ಬೋದು. ಆದ್ರೆ ಆ ಮಗುವನ್ನ ಕಲಿಸುವಂತದ್ದು ಇದೇ ತರ ಕಲ್ತೆ ಆ ಮಗು ಇಂಡಿವಿಜುವಲಿ ಚೆನ್ನಾಗ್ ಕಲಿಯುತ್ತೆ ಅನ್ನೋದು ಬೇಸಿಕ್ ನಾಲೆಡ್ಜ್ ಆ ಟೀಚರ್ಸ್ಗೆ ಬರ್ಬೇಕು. ಮಕ್ಕಳನ್ನ ತುಂಬಾ ಕೆಲವ್ರು ಏ ನೀನ್ ಕರಿಯ, ನೀನ್ ದಡ್ಡ, ನೀನ್ ದಪ್ಪ ಇದೀಯಾ, ನೀನು ಏನು ದಡ್ಡ ಅರ್ಥನೇ ಆಗಲ್ಲ.
ಹ್ಮ್ ಅದು ಕೂಡ ಒತ್ತಡಕ್ಕೆ ಸಮಸ್ಯೆ ಆಗ್ತದೆ ಮಕ್ಕಳನ್ನು. ಹೌದು
ಮಗುನ ತುಂಬಾನೇ ಅಸಡ್ಡೆಯಿಂದ, ತುಂಬಾ ಇಗ್ನೋರೆನ್ಸ್ ನ ತೋರ್ಸಿ, ತುಂಬಾ ಮಗುಗೆ ಎಲ್ಲಾರ್ ಮುಂದೆನೂ ಹರ್ಟ್ ಆಗೋ ತರ ಎಲ್ಲ ಬಿಹೇವ್ ಮಾಡ್ತಾರೆ ಮೇಡಮ್ ಕೆಲವೊಂದ್ ಟೀಚರ್ಸ್. ಎಲ್ಲಾರು ಅಂತ ಅಲ್ಲ, ಕೆಲವೊಂದು ಶಾಲೆಗಳಲ್ಲಿ. ಸೊ ಆ ಆ ತರದನ್ನ ಆದಷ್ಟು ಅವಾಯ್ಡ್ ಮಾಡ್ಬೇಕು ಟೀಚರ್ಸ್. ಖಂಡಿತ ಅದು ಅಫೆನ್ಸಬಲ್ ಮ್ಯಾಟರ್. ಅಥವಾ ಕೆಲವು ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಮುದ್ದಾಗಿರೋ ಹೆಣ್ಮಕ್ಳನ್ನೇ ಹೊಂತಾರ, ಅಥವಾ ಸ್ವಲ್ಪ ಫೇರ್ನೆಸ್ ಇಲ್ದಲೇ ಇರೋ ಹೆಣ್ಮಕ್ಳನ್ನೇ ಹೊಂತಾರ. ಈ ತರ ಟ್ರೀಟ್ ಮಾಡೋದು ಕೂಡ ತುಂಬಾ ಸರ್ವೇ ಸಾಮಾನ್ಯ ನೋಡ್ಬೋದು ಕೆಲವೊಂದ್ ಶಾಲೆಗಳಲ್ಲಿ. ಹಾಗಾಗಿ ಮತ್ತೆ ತುಂಬಾ ಚೆನ್ನಾಗಿ ಆಕ್ಸೆಂಟ್ ಆಗಿ ಇಂಗ್ಲಿಷ್ ನಲ್ಲಿ ಮಾತಾಡೋ ಮಗುನ್ ಕಂಡ್ರೆ ತುಂಬಾ ಟೀಚರ್ಸ್ಗೆ ಇಷ್ಟ.
ಹೌದು. ಹಾ ಹೌದು ಹೌದು ಇಷ್ಟ ಆಗ್ತದೆ.
ಕೆಲವು ಮಕ್ಳು ತುಂಬಾ ಮಾತೃಭಾಷೆಯಲ್ಲಿ ಇಗ್ನೋರೆನ್ಸ್ ತೋರಿಸ್ತಾರೆ ನೋಡಿ, ಇದು ಕೂಡ ಅವಾಯ್ಡ್ ಮಾಡ್ಬೇಕು. ಟೀಚರ್ಸ್ ಅಂದ್ಮೇಲೆ ಒಂಥರ ನಾವು ಏನ್ ಗುರುಗಳು ಅಂದ್ರೆ ಒಂಥರ ಏನು ಮಾತೃ ದೇವೋಭವ ಅಂತ, ಪಿತೃದೇವೋಭವ ಅಂತ ಹೇಳ್ತೀವಿ. ಹಾಗೆ ಗುರುಗೂ ಕೂಡನೇ ತುಂಬಾ ಒಳ್ಳೆ ಸ್ಥಾನವನ್ನ ಕೊಟ್ಟಿದೀವಿ ನಮ್ಮ ದೇಶದಲ್ಲಿ. ಆ ಗುರು ತನ್ನ ಈಗ ತಾಯಿ ಮಾತನ್ನ ಕೇಳಲ್ಲ ಮಗು, ಗುರುವಿನ ಮಾತ್ ಕೇಳುತ್ತೆ. ಅಂದ್ರೆ ಎಷ್ಟು ಪ್ರಿಯಾರಿಟೀಸ್ ನ ಕೊಡ್ತೀವಿ ನಾವು ಟೀಚರ್ಸ್ಗೆ ಅಲ್ವಾ ಮೇಡಮ್? ಹಾಗಾಗಿ ಮಕ್ಕಳನ್ನ ಆದಷ್ಟುನು ಒಂದ್ ಒಳ್ಳೆ ಗುಡ್ ವೇ ನಲ್ಲಿ ತಗೊಂಡೋಗಕ್ಕೆ ಬೆಸ್ಟ್ ಪ್ರಾಕ್ಟೀಸ್ ಗಳನ್ನ ಹೇಳ್ಕೊಡೋ ಒಂದು ಮತ್ತೆ ಆತ್ಮವಿಶ್ವಾಸ ತುಂಬಬೇಕು. ನಿಮ್ ಫೇಲ್ ಎಲ್ಲರೂ ಕೂಡ ಆ ಮಗುವಿನ ಬೆನ್ನೆಲುಬಾಗಿ ನಿಂತಾಗ ಆ ಮಗುವಿನಿಂದ ಖಂಡಿತ ಒಳ್ಳೆ ಮೌಲ್ಯಯುತವಾದಂತಹ ಜೀವನವನ್ನ ಸೊಸೈಟಿ ನಿರೀಕ್ಷೆ ಮಾಡ್ಬೋದು ಅಂತ ಹೇಳ್ತಾ ನನ್ ಮಾತನ್ನ ಮುಗಿಸ್ತಾ ಇದ್ದೀನಿ.
ಹೌದು. ಓಕೆ, ಸೊ ಇದುವರೆಗೆ ಇದು ಮಾನಸಿಕ ಒತ್ತಡ, ಮಾನಸಿಕ ಖಿನ್ನತೆಗೊಳಗಾಗಿ ಏನ್ ಕಾರಣ, ಇದ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನಮ್ಮ ನಾವು ಫೆಡರಲ್ ಕರ್ನಾಟಕದೊಂದಿಗೆ ಹಂಚಿಕೊಂಡಿದ್ದಾರೆ. ನಮ್ಮ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿ ಇಷ್ಟೆಲ್ಲ ಮಾಹಿತಿಗಳನ್ನು ನೀಡಿ ನೀಡಿರುವಂತಹ ಎಂ ಬಿ ಶ್ರೀನಾಥ್ ಸರ್ ಹಾಗೂ ಸುಲೋಚನಾ ಮೇಡಮ್, ನಿಮ್ಮಿಬ್ಬರಿಗೂ ನಮ್ಮ ಫೆಡರಲ್ ಕರ್ನಾಟಕ ವತಿಯಿಂದ ಧನ್ಯವಾದಗಳು madam.
Thank you, thank you ma'am.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.